ಭಾಷೆ ಸೃಷ್ಟಿಕರ್ತರೇ ಹಳ್ಳಿ ಜನ, ಗ್ರಾಮೀಣ ಸೊಗಡಿನ ಭಾಷೆ ಅತ್ಯಂತ ಶ್ರೀಮಂತ – ಡಾಕ್ಟರೇಟ್ ಚಂದ್ರಶೇಖರ್ ಕಂಬಾರ. ಡಾಕ್ಟರೇಟ್ ಬಿ ಎಸ್ ಮಂಜುನಾಥ್ ಅವರ ಯೋಗಪಥ ಕಾದಂಬರಿ ಬಿಡುಗಡೆ. ಬೆಂಗಳೂರು, ಫೆ ಇಪ್ಪತ್ತೈದು. ಭಾರತೀಯ ಭಾಷೆಗಳ ಎಲುಬು ಇರುವುದೇ ಮಾತುಗಳಲ್ಲಿ. ಬರವಣಿಗೆಯಲ್ಲಿ ಕೃತಕತೆ ಇರುತ್ತದೆ. ಆದರೆ ಪ್ರೀತಿ, ಕಕ್ಕುಲಾತಿಯಿಂದ ನಾವು ಮಾತನಾಡುತ್ತೇವೆ ಎಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರೇಟ್ ಚಂದ್ರಶೇಖರ್ ಕಂಬಾರ ಹೇಳಿದ್ದಾರೆ. ಕಬ್ಬನ್ ಪಾರ್ಕ್ನ ಸರ್ಕಾರಿ ನೌಕರರ ಸಂಘದ ಕಟ್ಟಡದ ಮೇರಿ ದೇವಾಸಿಯಾ ಸಭಾಂಗಣದಲ್ಲಿ ಭಾವಜೀವಿ ಡಾಕ್ಟರೇಟ್ ಬಿಎಸ್ ಮಂಜುನಾಥ್ ಅವರ ಯೋಗಪಥ ಕಾದಂಬರಿ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಭಾರತೀಯರಾದ ನಾವು ಪ್ರೀತಿಯಿಂದ ಮಾತನಾಡುತ್ತೇವೆ. ಮಾತನಾಡುವ ಭಾಷೆಗಳಲ್ಲಿ ನಮ್ಮ ದೇಶ ಮುಂದಿದ್ದು, ಬೇರೆ ದೇಶಗಳಲ್ಲಿನ ಜನ ಮಾತಿನ ಜೊತೆಗೆ ಬರವಣಿಗೆಯನ್ನು ರೂಢಿಸಿಕೊಂಡಿರುತ್ತಾರೆ. ಅರ್ಧಕ್ಕರ್ಧ ವಿಚಾರಗಳನ್ನು ಬರವಣಿಗೆಯಲ್ಲಿ ದಾಖಲಿಸುತ್ತಾರೆ. ಬರವಣಿಗೆ, ಮಾತಿನ ಭಾಷೆ ಬೇರೆ ಬೇರೆ. ಬರವಣಿಗೆಯಲ್ಲಿ ಅನೇಕ ಬಾರಿ ವಿಷಯಗಳನ್ನು ತಿಳಿಸಿರುತ್ತೇವೆ. ನಮ್ಮ ಎಲ್ಲ ಭಾಷೆಗಳಲ್ಲಿ ಬರವಣಿಗೆ ಜೊತೆಗೆ ಮಾತಿನ ಭಾಷೆಯೂ ಇದೆ. ಆದರೆ ಪ್ರತ್ಯಯಗಳು, ಕ್ರಿಯಾಪದಗಳು ಸ್ವಲ್ಪ ಭಿನ್ನವಾಗಿರುತ್ತವೆ ಎಂದರು. ಮಾತಿನ ಭಾಷೆಗೆ ಕಾಳಜಿ ಜಾಸ್ತಿ. ಹಳ್ಳಿ ಜನರ ಭಾಷೆ ಕಾವ್ಯಾತ್ಮಕವಾಗಿರುತ್ತದೆ. ನಗರದವರು ಪುಸ್ತಕದ ಭಾಷೆ ಬಳಸುತ್ತಾರೆ. ಹಳ್ಳಿಯವರು ಭಾಷೆಯನ್ನು ಸೃಷ್ಟಿ ಮಾಡುತ್ತಾರೆ. ಗ್ರಾಮೀಣ ಸೊಗಡಿನ ಭಾಷೆ ಅತ್ಯಂತ ಶ್ರೀಮಂತವಾದದ್ದು. ಹಳ್ಳಿಯವರು ಸೃಷ್ಟಿ ಮಾಡಿದ ಭಾಷೆ ಅತ್ಯಂತ ಮುಖ್ಯವಾದದ್ದು. ನಗರದವರಾದ ನಾವು ಓದುತ್ತೇವೆ. ಅಂದರೆ ಗ್ರಾಮೀಣ ಜನತೆ ಒಂದು ಕತೆಯನ್ನು ಹತ್ತು ಬಾರಿ ಹತ್ತು ರೀತಿ ಹೇಳುತ್ತಾರೆ. ನಗರ ಪ್ರದೇಶದವರು ಇಪ್ಪತ್ತು ಬಾರಿ ಕತೆ ಹೇಳಿದರೂ ಒಂದೇ ರೀತಿ ಇರುತ್ತದೆ ಎಂದು ಡಾಕ್ಟರೇಟ್ ಚಂದ್ರಶೇಖರ್ ಕಂಬಾರ ಹೇಳಿದರು. ಚಿತ್ರನಟಿ ಪ್ರಿಯಾಂಕ ಉಪೇಂದ್ರ ಮಾತನಾಡಿ, ಎರಡು ದಶಕಗಳ ಕನ್ನಡ ನಾಡಿನ ಬಾಂಧವ್ಯದಲ್ಲಿ ಕನ್ನಡ ಮಾತನಾಡುವುದನ್ನು ಕಲಿತಿದ್ದೇನೆ. ಆದರೆ ಬರವಣಿಗೆ ಅಷ್ಟೊಂದು ಸುಧಾರಿಸಿಲ್ಲ. ಪುಸ್ತಕ ಓದುವುದೇ ಒಂದು ಅನುಭೂತಿ. ಜ್ಞಾನಾರ್ಜನೆ ಆನಂದದಾಯಕವಾದದ್ದು. ದೊಡ್ಡವರಾದ ನಾವು ಪುಸ್ತಕ ಓದಿದರೆ ನಾವು ಮಕ್ಕಳು ನಮ್ಮನ್ನು ಅನುಸರಿಸುತ್ತಾರೆ ಎಂದರು.
ಎಲ್ಲ ಗಣ್ಯರು ಬಿಡುಗಡೆ ಮಾಡಿದ್ದೇವೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೆ ಜಾಗೃತಿ ಪ್ರಕಾಶನ ಮತ್ತು ಟ್ರಸ್ಟ್ ಅವ್ರಿಗೆ ನಾನು ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ, ಮಂಜುನಾಥ್ ಅವರು ಡಾಕ್ಟರೇಟ್ ಬಂದಿದೆ, ಖುಷಿ. ಅದ್ರ ಜೊತೆ ಈ ಥರದ ಒಂದು ಹವ್ಯಾಸಿ ಬರಹಗಾರರಾಗಿ, ಒಂದು ಕಲಾವಿದರಾಗಿ ಮತ್ತು ನಮ್ಮ ನಾಡಿನ ಸಾಹಿತ್ಯವನ್ನ ಉಳಿಸುವಂತ ಬೆಳೆಸುವಂತ ಒಂದು ದೊಡ್ಡ ಕಾಯಕವನ್ನ ಮಂಜುನಾಥ್ ಅವರು ಮಾಡ್ತಿದ್ದಾರೆ. ಅವ್ರಿಗೊಂದು ಜೋರ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸ್ತಾರೆ. ಸಾಮಾನ್ಯವಾಗಿ ಹವ್ಯಾಸಿ ಬರಹಗಾರರಿರ್ಬೋದು, ಬೇರೆ ಬೇರೆ ಇರ್ಬೋದು, ಕತೆ, ಕವನ, ಕಾದಂಬರಿಗಳನ್ನ ಬರೆಯುವಂಥವ್ರು ಕೇವಲ ಬೇರೆ ಬೇರೆ ಪ್ರೊಫೆಷನ್ ಆಗಿರ್ತಾರೆ. ಆದರೆ ಸರ್ಕಾರಿ ನೌಕರಿಯಲ್ಲಿ ಇದ್ದು ಈ ಥರದ ಒಂದು ಕೆಲಸವನ್ನ ಮಾಡುವಂತ ಸೀಮಿತ ಸಂಖ್ಯೆಯಲ್ಲಿ, ಕಡಿಮೆ ಸಂಖ್ಯೆಯಲ್ಲಿ ಮಂಜುನಾಥ್ ಅವರು ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ ಎನ್ನುವಂಥದ್ದು ಅಭಿಮಾನದ ಮಾತು. ಮುಂದುವರೆದು ಇವತ್ತಿನ ಪುಸ್ತಕ ಯೋಗಪಥ ಅನ್ನುವಂಥ ಪುಸ್ತಕ. ಸಹಜವಾಗಿ ಸರ್ಕಾರಿ ನೌಕರಿಗನ್ಸುತ್ತೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ ಅಕ್ಕಮಹಾದೇವಿ ವಚನದಲ್ಲಿ. ಸಹಜ ಇವ್ರಿಗೂ ಸರ್ಕಾರಿ ನೌಕರರಿಗೂ ಮತ್ತೆ ಈ ಕಾದಂಬರಿಗೂ ಎಲ್ಲಿಗೆ ಸಂಬಂಧ ಅಂದ್ರೆ, ವೃತ್ತಿಯ ಜೊತೆ ಪ್ರವೃತ್ತಿ ಎನ್ನುವಂಥದ್ದು ಇರ್ತದೆ. ಒಂದಿಷ್ಟು ಆ ಪ್ರವೃತ್ತಿಯನ್ನ ಏನಾದ್ರೂ ಕೂಡ ನಾನು ಈ ಸಮಾಜಕ್ಕೆ ಕೊಡಬೇಕು, ನಾನು ಈ ದೇಹ ಬದುಕಿರುವಂಥದ್ದು ಕೇವಲ ನನಗೆ ನನ್ನ ಕುಟುಂಬಕ್ಕೆ ಸೀಮಿತ ಅಲ್ಲ, ಈ ಸಮುದಾಯದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಏಳಿಗೆಗಾಗಿ ಮತ್ತೆ ಒಳಿತಿಗಾಗಿ ಅಂತೇಳಿ ಸೊ ಅವ್ರು ಯೋಚನೆಯನ್ನು ಮಾಡಿ ಈ ಒಂದು ಕೆಲಸವನ್ನು ಮಾಡಿದ್ದಾರೆ.
ಅವ್ರ ಬಗ್ಗೆ ನಿಮ್ಮ ಬಗ್ಗೆ ತುಂಬಾ ಕೇಳಿದೀನಿ, ಇವತ್ತು ಪರ್ಸನಲ್ ಆಗಿ ಭೇಟಿಯಾಗಿ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು. ನನಗೆ ಆಕ್ಚುಲಿ ನಾನು ಏನೋ ಓದಕ್ಕೆ ಕಲಿತಾ ಇದ್ದೀನಿ. ಸೊ ನಾನು ಹೇಳಿದೆ, ನನ್ಗೆ ಯಾಕೆ ನನಗೆ ಅಷ್ಟೊಂದು ಏನೋ ಓದೋಕ್ಕೆ ಬರಲ್ಲ, ನಾನು ಮಾತಾಡ್ತೀನಿ, ಬಟ್ ಕನ್ನಡ ಅಂದರೆ ತುಂಬಾನೇ ಇಷ್ಟ, ತುಂಬಾ ಹೆಮ್ಮೆ. ನನ್ನ ಆ್ಯಕ್ಚುಲಿ ಫಾರ್ಮಲ್ ಆಗಿ ಕಲೀಲಿಲ್ಲ, ಎಲ್ಲರೂ ನಮ್ಮ ಮಾತು ಕೇಳಿ ಒಂದಷ್ಟು ಧಾರಾವಾಹಿ ನೋಡಿ, ಕೋ ಸ್ಟಾರ್ಸ್ ಜೊತೆ ಮಾತಾಡಿ ನಾನು ಕಲ್ತಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ನಾನು ಟಿ ವಿನಲ್ಲಿ ವರ್ಕ್ ಮಾಡಿ ಕೇಳಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿ ಡೈರೆಕ್ಟ್ ನಾವು ಮಾತಾಡಬೇಕಾಗತ್ತೆ. ಸಿನಿಮಾದಲ್ಲಿ ಬೇರೆಯವ್ರು ನಮ್ಮ ವಾಯ್ಸ್ ಡಬ್ ಮಾಡ್ತಾರೆ, ಬಟ್ ಟಿ ವಿನಲ್ಲಿ ಮಾತಾಡಿದಾಗ ಒಂದು ಗೆಸ್ಟಾಗಿ ಜಡ್ಜ್ ಮಾಡಿದಾಗ ನಾವೇ ಮಾತಾಡಬೇಕು. ಹಾಗೆ ಈ ಥರ ವೇದಿಕೆ ನಲ್ಲಿ ನಾವೇ ಮಾತಾಡಬೇಕು. ಸೊ ಈ ಥರ ಈ ಈ ಸಂದರ್ಭಗಳಲ್ಲಿ ಮಾತಾಡ್ಬೇಕಂದ್ರೆ ಕಲೀಲೇಬೇಕಾಗತ್ತು. ಆ್ಯಂಡ್ ಆಫ್ ಕೋರ್ಸ್ ನಮ್ಮ ಅತ್ತೆ ಅವರು ತುಂಬ ಒಂದು ಅವ್ರಿಗೆ ಬರೀ ಕನ್ನಡ ಮಾತಾಡೋಕ್ಕೆ ಒಂದು ಒಂದು ಹೆಮ್ಮೆ, ನಾವು ಕನ್ನಡ ಕಲಿಬೇಕು, ಮಾತಾಡಬೇಕು ಅಂತ. So thank you so much. ನಾನು ಜಾಸ್ತಿ ಟೈಮ್ ತೊಗೊಳಲ್ಲ. ಮಂಜುನಾಥ್ ಅವ್ರು ಕಂಗ್ರ್ಯಾಚುಲೇಷನ್ಸ್. ತುಂಬ ಖುಷಿ ಆಯಿತು ದಟ್ ಇಷ್ಟು ಕೆಲಸ ಬ್ಯುಸಿನಲ್ಲಿನೂ ಕೂಡ ನೀವು ಇಷ್ಟು ಒಳ್ಳೆ ಒಂದು ಯೋಗ ಪಥ ಅಂತ ಒಂದು ಬುಕ್ ಬರ್ದಿದ್ದೀರ ಅಂದರೆ ಕಂಗ್ರ್ಯಾಚುಲೇಷನ್ಸ್ ಟು you. ಖಂಡಿತ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಇದನ್ನ ಉಪೇಂದ್ರ ಅವ್ರಿಗೆ ಕೊಡ್ತೀನಿ. ಓಕೆ, ಬುಕ್ಸ್ ಓದೋದು ಆ್ಯಕ್ಚುಲಿ ತುಂಬ ತುಂಬ ಖುಷಿ ಆಗುತ್ತೆ ಬುಕ್ಸ್ ಓದೋದಕ್ಕೆ. ಅದು ಒಂದು ಬೇರೆ ಥರ ಫೀಲು. Because ನಾವು ಇವತ್ತು like we are in a visual medium ಎಲ್ಲ ನಾವು ನೋಡ್ತಾನೆ ಇರ್ತೀವಿ, ಮೊಬೈಲ್ ನೋಡ್ತೀವಿ, ಕೆಲಸದಲ್ಲಿ ಇರ್ತೀವಿ, ಅದು ಏನೋ ಒಂದು ರೀಲ್ಸ್ ಬಂದು ಹೋಗುತ್ತೆ. ಫೈವ್ ಮಿನಿಟ್ಸ್ ಅಟೆನ್ಷನ್ ಸ್ಪ್ಯಾನ್ ಎಲ್ಲರೂ ಕಮ್ಮಿ ಆಗ್ಬಿಟ್ಟಿದೆ. ಫೈವ್ ಮಿನಿಟ್ಸಲ್ಲಿ ಮುಗಿಬೇಕು ನಮ್ಮ ಕಾರಣ ಎಲ್ಲ ಏನೋ ಒಂದು. ಬಟ್ ಈ ಥರ ನೋಡಿದಾಗ ಒಂದು ಅಟೆನ್ಷನ್ ಸ್ಪ್ಯಾನ್, ಒಂದು ಬ್ರೈನ್ದು ಒಂದು ಬುದ್ಧಿ, ಒಂದು ಫೋಕಸ್ ಸಿಗುತ್ತೆ ಅಂತ, ಎಸ್ಪೆಷಲಿ ಮಕ್ಕಳಿಗೆ. ಖಂಡಿತ ನನ್ನ ನಂಬಿಕೆ ದಟ್ ನಾವು ಹೇಗಿರ್ತೀವಿ ಮಕ್ಕಳು ಅದನ್ನ ಫಾಲೋ ಮಾಡ್ತಾರೆ. ಸೊ ಅಸ್ ಪೇರೆಂಟ್ಸ್ ನಮ್ಮ ಜವಾಬ್ದಾರಿ, ನಾವು ಒಂದು ಒಳ್ಳೆ ಮಾದರಿ ಆಗಬೇಕು ಮಕ್ಕಳಿಗೆ. ಸೊ ಖಂಡಿತ reading is a very good habit. So ಖಂಡಿತ ದೊಡ್ಡವರು ನಾವು ಬುಕ್ಸ್ ಓದಿದ್ರೆ ಖಂಡಿತ ಚಿಕ್ಕವ್ರು ನಮ್ಮಿಂದ ಕಲಿತಾರೆ ಅಂತ ನಂಬಿಕೆ. ಸೊ thank you. ತುಂಬ ದೊಡ್ಡವರು ಇದ್ದಾರೆ ಎಲ್ಲ ಮಾತಾಡ್ತಾರೆ. ದಯವಿಟ್ಟು ಕ್ಷಮಿಸಿ, ನನಗೆ ಇನ್ನೊಂದು ಪ್ರೋಗ್ರಾಮ್ ಇತ್ತು ಇವತ್ತು, ಅದಕ್ಕೆ ಬೇಗ ಹೊರಡ್ತೀವಿ. ಒನ್ ಓ ಕ್ಲಾಕ್ ಬಂದಿದ್ದೀವಿ, ಹೌದು. ಬಟ್ ತುಂಬ ಖುಷಿ ಆಯಿತು ನಿಮ್ಮೆಲ್ಲರೂ ಭೇಟಿಯಾಗಿ. ನಾಳೆ ಮಹಾಶಿವರಾತ್ರಿ, ಎಲ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ. Thank you.
ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಭಾಳ ಪ್ರೀತಿಯಿಂದ ಕೂತಿದ್ದೀರಿ ಮತ್ತು ಪ್ರೀತಿಯಿಂದ ಮಾತಾಡ್ತೀರ ಜನಗಳೆಲ್ಲ. ಅವರು ಮಾತಾಡಿದ್ದನ್ನು ನನಗೇನು ಮಾತಾಡ್ಲಿಕ್ಕೆ ಬಿಟ್ಟೇ ಇಲ್ಲ, ಅವರು ಎಲ್ಲ ಅವರೇ ಮಾತಾಡಿಬಿಟ್ಟಿದ್ದಾರೆ. ಹೀಗಾಗಿ ನಾನು ಮಾತಾಡಲಿಕ್ಕೆ ಅಂಥದ್ದೇನೂ ಇಲ್ಲ. ಆದರೆ ನನಗನ್ನಿಸ್ತದೆ ಏನು ಅಂತ ಹೇಳ್ತಂದರೆ, ನಾವು ಮಾತುಗಳನ್ನು ಆಡಬೇಕು ಅಂತ ಅನ್ನಿಸ್ತದೆ. ಯಾಕೆಂತಂದರೆ ನಮ್ಮ ಭಾಷೆಗಳ, ಭಾರತೀಯ ಭಾಷೆಗಳ ಬಹಳ ಎಲುಬಿರೋದೇ ಮಾತುಗಳಲ್ಲಿ, ಬರವಣಿಗೆಯಲ್ಲಿ ಅಲ್ಲ. ನಾವು ಬರವಣಿಗೆಯಲ್ಲಿ ಕೃತಕವಾಗಿ ಬರಿತೇವೆ, ಆದರೆ ಮಾತಿನಲ್ಲಿ ಮಾತ್ರ ಬಹಳ ಸಹಜವಾಗಿ ಪ್ರೀತಿಯಿಂದ ಮಾತಾಡ್ತೇವೆ. ಮತ್ತು ನಾವೇನು ಮುಚ್ಚಿಟ್ಕೊಳ್ಳೋದಿಲ್ಲ, ಬಚ್ಚಿಟ್ಕೊಳ್ಳದೆ ಹೊರಗಾಕಿಬಿಡ್ತೀವಿ. ಇದು ನಮ್ಮ ಸ್ವಭಾವ. ಇಡೀ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ಭಾಷೆಗಳಲ್ಲಿ ಮಾತಾಡೋ ಭಾಷೆಗಳು ಅಂತ ಹೇಳ್ತಾರೆ, ಎಷ್ಟೋ ಗೊತ್ತಿಲ್ಲ ನನಗೆ. ಆದರೆ ಮಾತಾಡುವ ಭಾಷೆಗಳಲ್ಲಿ ನಮ್ಮ ದೇಶ ಬಹಳ ಮುಂದು. ಬೇರೆ ದೇಶಗಳಾದರೆ ಮಾತಿನ ಜೊತೆಗೆ ಬರವಣಿಗೆಯನ್ನು ರೂಢಿಸಿಕೊಂಡಿರ್ತಾರೆ. ಹೀಗಾಗಿ ಎಷ್ಟೋ ವಿಷಯವನ್ನು, ಅರ್ಧಕ್ಕರ್ಧ ವಿಷಯವನ್ನು ಬರವಣಿಗೆಯಲ್ಲಿ ತಿಳಿಸ್ತಾರೆ. ನಮ್ಮಲ್ಲಿ ಹಾಗಲ್ಲ, ಮಾತಿನಲ್ಲಿ ತಿಳಿಸಿದ್ದನ್ನು ಬರವಣಿಗೆಯಲ್ಲಿ ಅನೇಕ ಬಾರಿ ತಿಳಿಸೋದಕ್ಕಾಗೋದಿಲ್ಲ. ಅಷ್ಟು ನಾವು ಮಾತುಗಳಲ್ಲಿ ಜಾಡ್ರು ಮತ್ತು ಮಾತುಗಳನ್ನು ಪಳಗಿಸಿದ್ದೇವೆ. ಬಹುಶಃ ನಮ್ಮ ಎಲ್ಲ ಭಾಷೆಗಳಿಗೆ ಎರಡೆರಡು ಭಾಷೆಗಳಂತೂ ಖಂಡಿತ ಇರ್ತವೆ. ಒಂದು ಬರವಣಿಗೆಯ ಭಾಷೆ, ಒಂದು ಮಾತಿನ ಭಾಷೆ. ಅಂದರೆ ಅದಕ್ಕೂ ಅದಕ್ಕೂ ಅಷ್ಟು ವ್ಯತ್ಯಾಸ ಇರೋದಿಲ್ಲ. ವ್ಯತ್ಯಾಸ ಇಲ್ಲದೆ ಹೋದರೂ ಕೂಡ ಆ ಪ್ರತ್ಯಯಗಳು, ಆಮೇಲೆ ಇವುಗಳ ಕ್ರಿಯಾಪದಗಳು ಇವುಗಳೆಲ್ಲ ಸ್ವಲ್ಪ ಭಿನ್ನವಾಗಿರ್ತವೆ. ಅಂತೂ ಬರವಣಿಗೆಯ ಭಾಷೆ, ಮಾತಿನ ಭಾಷೆ ಬೇರೆ ಬೇರೆ. ನಮ್ಮ ಮಾತಿನ ಭಾಷೆಗೆ ಕಾವ್ಯ ಜಾಸ್ತಿ, ಬರವಣಿಗೆಯ ಭಾಷೆಯಲ್ಲಿ ಕಾವ್ಯ ಇರೋದಿಲ್ಲ. ಮಾತಿನ ಭಾಷೆಯಲ್ಲಿ ಭರ್ಜರಿ ಕಾವ್ಯ ಇರ್ತದೆ. ಅದೆಂಥ ಕಾವ್ಯ ಅಂತ ಹೇಳ್ತಂದ್ರೆ, ನೀವು ಒಬ್ಬ ಹಳ್ಳಿಯವರ ಮಾತುಗಳನ್ನು ಕೇಳಿದರೆ ಎಷ್ಟು ಪವಿತ್ರ ಇರ್ತದೆ ಆ ಮಾತುಗಳಲ್ಲಿ ಅಂತ ಹೇಳ್ತಂದ್ರೆ, ಅಯ್ಯೋ ಏನು ಇಂಥ ಪವಿತ್ರ ಸಿಗೋದಿಲ್ವಲ್ಲ ಅಂತೇಳಿ ಅನಿಸ್ತದೆ. ಅಷ್ಟು ಕಾವ್ಯಾತ್ಮಕವಾಗಿ ಮಾತಾಡ್ತಾರೆ ನಮ್ಮ ಹಳ್ಳಿಗರು. ನಾವು ನಗರದವರು ಪುಸ್ತಕ ಓದಿ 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 ಪುಸ್ತಕದ ಭಾಷೆ ಮಾತಾಡ್ತೀವಿ. ಹಳ್ಳಿಯವರು ಹಾಗೆಲ್ಲ, ಅವರು ಭಾಷೆಯನ್ನು ಸೃಷ್ಟಿ ಮಾಡ್ತಾರೆ. ಅವರು ನಾವು ಸೃಷ್ಟಿ ಮಾಡೋದಿಲ್ಲ, ಇಲ್ಲದನ್ನು ಓದ್ತೀವಿ, ನಾವು ಬಾಯ್ಪಾಠ ಮಾಡ್ತೀವಿ, ಮಾತಾಡ್ತೀವಿ. ಹಳ್ಳಿಗರು ಹಾಗಲ್ಲ, ಸೃಷ್ಟಿ ಮಾಡ್ತಾರೆ ಭಾಷೆಯನ್ನು. ಅಂದರೆ ಒಂದು ಕಥೆಯನ್ನು ಅವ್ರಿಗೆ ಏನು ನೀವೇನಾದ್ರೂ ಕೇಳಿದ್ರಿ ಅಂತ ಹೇಳ್ತಂದ್ರೆ, ಒಂದು ಕಥೆಯನ್ನು ಹೇಳಿದ್ರೆ ಹತ್ತು ಸಲ ಹೇಳಿದ್ರೆ ಹತ್ತು ಕಥೆ ಹೇಳ್ತಾರೆ.
ಹತ್ತು ತರ ಹೇಳ್ತಾರೆ. ಹತ್ತು ತರ ಹೇಳೋದಂದ್ರೆ ಹತ್ತು ಕತೆ ಹೇಳಿದಾಗೆ. ನಾವು ಕಥೆಯನ್ನು ಬಾಯ್ಪಾಠ ಮಾಡಿ ಹೇಳೋರಾದ್ರಿಂದ ಒಂದು ಕಥೆಯನ್ನ ಇಪ್ಪತ್ತು ಸಲ ಹೇಳಿದ್ರು ಒಂದೇ ಕಥೆ ಹೇಳ್ತಿರ್ತೇವೆ. ಕಥೆಗಳಲ್ಲಿ ವ್ಯತ್ಯ ಕಥೆಯಲ್ಲಿ ವ್ಯತ್ಯಾಸ ಇರೋದಿಲ್ಲ. ಅಂದ್ರೆ ನಾವು ಭಾಷೆಯನ್ನು ಸೃಷ್ಟಿ ಮಾಡೋದಕ್ಕೂ ಹಳ್ಳಿಯವರು ಸೃಷ್ಟಿ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರ್ತದೆ. ಅಂದ್ರೆ ಹಳ್ಳಿಯವರು ಸೃಷ್ಟಿ ಮಾಡಿದ್ದು ಭಾಷೆಯೇ ಹೊರತು ನಾವು ಸೃಷ್ಟಿ ಮಾಡಿದ್ದು ಪುಸ್ತಕದ ಭಾಷೆ. ಹೀಗಾಗಿ ನಮಗೆ ಈ ಭಾಷೆ ಮಾತಾಡ್ತೀವಲ್ಲ, ಈ ಪುಸ್ತಕದ ಭಾಷೆ ಮಾತಾಡ್ತೀವಲ್ಲ, ಮಾತಾಡಿದ್ದನ್ನ ಮಾತಾಡಿ ಬಹುಶಃ ನಾವೆಲ್ಲರೂ ಒಂದೇ ಮಾತು ಮಾತಾಡ್ತಿದ್ದೀವಿ ಅಂತ ಅನಿಸ್ತದೆ. ನಾವೆಲ್ಲ ಒಂದೇ ತರ ಮಾತಾಡ್ತಿದ್ದೀವಿ. ನಮಗೆಲ್ಲ ಬಹಳ ಪ್ರೀತಿ ಇದೆ ಮತ್ತು ಆಸಕ್ತಿ ಇದೆ ಮತ್ತು ಬಹಳ ಗೌರವ ಇದೆ. ನಿಮ್ಮ ಪ್ರೀತಿ ಗೌರವ ಆದರಗಳಿಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು.